ಉತ್ತರ ಕರ್ನಾಟಕ ಭಾಗದಲ್ಲಿ ಕಾಮಿಡಿ ವಿಡಿಯೋಗಳ ಮೂಲಕ ಹೆಸರುವಾಸಿಯಾಗಿದ್ದ ಯೂಟ್ಯೂಬರ್ ಖ್ವಾಜಾ ಶಿರಹಟ್ಟಿ ಅಲಿಯಾಸ್ ಮುಕುಳೆಪ್ಪ ಇವನ ಮದುವೆ ಪ್ರಕರಣ ದಿನದಿಂದ ದಿನಕ್ಕೆ ಹೊಸ ತಿರುವು ಪಡೆಯುತ್ತಿದೆ.
ಇತ್ತೀಚೆಗೆ ನನ್ನ ಬಗ್ಗೆ, ನನ್ನ ಗಂಡನ ಬಗ್ಗೆ ಮುಕುಳಪ್ಪ ಲವ್ ಜಿಯಾದ್, ಮುಕುಳಪ್ಪ ಲವ್ ಜಿಯಾದ್ ಅಂತ ಏನೇನೋ ಸುದ್ದಿ ಆರೋಪ ಹೊರಸಾತಾರ. ಅದೆಲ್ಲ ಸುಳ್ಳು. ಲವ್ ಜಿಯಾದ್ ಏನೂ ಆಗಿಲ್ಲ. ನಾ ಸ್ವ ಇಚ್ಛೆಯಿಂದ ಇಬ್ಬರು ಪ್ರೀತಿಸಿ ಮದುವೆ ಆಗೇವಿ, ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗೇವಿ.
ಈಗ ನಮ್ಗೆ ಹುಡುಗಿಗೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಡು ಅಂತೇಳಿ ಅವ್ರಿಗೆ ಮನವಿ ಕಡೆ ಕರೆಸ್ಬಿಡ್ರಿ ಅವ್ರಿಗೆ. ಮತ್ತೆ ನಮ್ಗೆ ಯಾಕೆ ಇಲ್ಲಿ ಕರೆಸಿದ್ರಿ ಹೇಳ್ರಿ? ನಾವು ಅಲ್ಲೇ ಕುಂತಿದ್ವಿ ಎಲ್ಲರೂ. ನಮ್ಗೆ ಇಲ್ಲಿ ಯಾಕೆ ಕರೆಸಿದ್ರೆ? ಕರೆಸ ಸರ್, ಕರೆಸ್ತೇವೆ. ನಮ್ಗೆ ನಮ್ಗೆ ಇಲ್ಲಿ ಇಲ್ಲಿ ಕಳ್ಸೋ ಹಾಕಿದ್ರೆ ಸರ್ ನಿಮ್ಗೆ ಹೇಳ್ರಿ.
ಇದಕ್ಕೆ ನಾವು ಹಿಂಗಾಗಿದ್ದಕ್ಕೆ ನಮಗೆ ಭಾಳ ನಮ್ಮ ಸಮಾಜ ಜನ ನನಗೆ ಇದು ಮಾ ಎಲ್ಲರೂ ಕೂಡಿ ನಮ್ಗೆ ನಮ್ಮ ಮಗಳು ತೊಗೊಂಬಂದು ಕೊಡ್ಬೇಕಂತ ಸಮಾಜ ಕೇಳ್ಕೊಂತ ಸರ್. ನಾ
ಇವತ್ತು ಹೇಳಿದ್ರೆ ನಮ್ಮ ಮುಂದೆ ನಾನು ಸ್ವ ಇಚ್ಛೆಯಿಂದ ಮದುವೆ ಆಗೀನಿ, ಯಾರು ಒತ್ತಡ ಇಲ್ಲ ಅಂತ ಹೇಳ್ಯಾಳ.
ಆಯ್ತು, ನಮಗೆ ಗೊತ್ತಿಲ್ಲ ರೀ ಅದು, ನಮಗೇನು ಹೇಳಿಲ್ಲ ರೀ.
ಹ್ಞೂ ಹಾಂ
ನಾವು ಬುದ್ಧಿಗಾನ ಹೇಳಿದ್ರು ಆಕಿಗೆ ಮೊದಲ ಹೇಳಕ್ಕಾಗಿಲ್ಲ, ಹಿಂಗೆ ಮಾಡ್ಕೊಂಡು ಹೋಗ್ಯಾಳ್ರಿ.
ಹಾಂ
ಕೌನ್ಸ್ಲಿಂಗ್ ಅಂದರೆ ಫುಲ್ ಅಷ್ಟು ಆಗಿಲ್ಲ ಸರ್, ಅದು ಅಬೌವ್ ಏಯ್ಟೀನೇ ಇದಾರೆ ಅವರು.
ಆಗಿಲ್ಲ ಪ್ರೈಮರಿ.
ಹಾಂ
ಅವು ಅವು ಸ್ವ ಇಚ್ಛೆಯಿಂದ ಅವ್ರು ಆಗ್ಬೋದು.
ಹಾಂ
ಹಂಗೆ ಅಗದಿ ಇದು ಇದ್ದರೆ, ಮಾನಸಿಕ ಅಸ್ವಸ್ಥ ಹಂಗಿದ್ರೆ ನಾವು ನಮ್ಮ ಇದರಲ್ಲಿ ಕರ್ಕೊಂಡು ಹೋಗಿ ಮಾಡ್ಬೋದು ಸರ್.
ಮೇಡಮ್, ಅವ್ರ ತಾಯಿ ಅವ್ರ ತಾಯಿಯವ್ರನ್ನ.
ಸಡನ್ನಾಗಿ ಕೌನ್ಸ್ಲಿಂಗ್ ಹಂಗೆ ಎಲ್ಲ ಮಾಡಿ.
ವಿದ್ಯಾನಗರ ಪೊಲೀಸ್ ಠಾಣೆಗೆ ಈಕೆ ಗಾಯತ್ರಿ ಜಾಲಿಹಾಳ್ ಏನಿದ್ದಾರೆ, ಇವರು ಇಪ್ಪತ್ತೆರಡು ವರ್ಷ ವಯಸ್ಸಾಗಿದೆ ಅವರಿಗೆ. ಇವರು ತಮ್ಮ ಅಡ್ವೊಕೇಟ್ ಮುಖಾಂತರ ಬಂದು ನಾನು ಸ್ವಇಚ್ಛೆಯಿಂದ ಮದುವೆ ಆಗಿದ್ದೀನಿ ಮತ್ತು ಯಾವುದೇ ಒತ್ತಡ ಇಲ್ಲ, ಮತ್ತು ನಾನು ಜೂನ್ ಐದನೇ ತಾರೀಕು ಅಂದರೆ ಸುಮಾರು ನಾಲ್ಕೈದು ತಿಂಗಳ ಹಿಂದೆಯೇ ಮದುವೆ ಆಗಿದ್ದೀನಿ. ಮದುವೆ ಆದಮೇಲೆ ನಮ್ಮ ತಾಯಿ ಮನೆಗೂ ಹೋಗಿದ್ದೀನಿ ಮತ್ತು ಇವಾಗ ಸದ್ಯ ನನ್ನ ಗಂಡನ ಮನೇಲಿ ವಾಸ ಮಾಡ್ತಾಯಿದ್ದೀನಿ. ನಮ್ಮ ತಾಯಿ ತಂದೆ ಅವರೆಲ್ಲರಿಗೂ ಈ ವಿಷಯ ಗೊತ್ತಿತ್ತು, ಅವರೆಲ್ಲರದ್ದು ಅನುಮತಿ ತೊಗೊಂಡೇ ಮಾಡ್ಕೊಂಡಿದ್ದೀನಿ ನನ್ನ ಮದುವೆನ. ಈ ಮಧ್ಯ ಈ ಥರ ಸುಳ್ಳು ಆರೋಪಗಳನ್ನು ಮಾಡ್ತಾಯಿದ್ದಾರೆ. ಹಂಗಾಗಿ ಈ ಪ್ರಕರಣದ ಕುರಿತಾಗಿ ನನ್ನ ಹೇಳಿಕೆ ತಗೊಳ್ಳಿ ಮತ್ತು ಇದರಲ್ಲಿ ಯಾವುದೇ ಬಲವಂತ ಆಗಲಿ ಅಪಹರಣ ಆಗಲಿ ಆಗಿಲ್ಲ ಅನ್ನುವಂಥದ್ದು ನನ್ನ ಹೇಳಿಕೆ ತಗೊಳ್ಳಿ ಅಂತ ಬಂದಿದ್ದರು ಥ್ರೂ their advocate ಅವ್ರು.
ಪತ್ನಿ ಗಾಯತ್ರಿ ಸ್ವ ಇಚ್ಛೆಯಿಂದಲೇ ಪ್ರೀತಿಯಿಂದ ಮದುವೆಯಾಗಿರುವುದಾಗಿ ಹೇಳಿದ್ದಾಳೆ. ಆದ್ರೆ ತಾಯಿ ತಂದೆ ಮಗಳ ವಿರುದ್ಧ ಸಿಡಿದು ಮುಕುಳೆಪ್ಪನ ಬಂಧನಕ್ಕೆ ಆಗ್ರಹಿಸುತ್ತಿದ್ದಾರೆ. ಈ ಮಧ್ಯೆ ನಕಲಿ ದಾಖಲೆ ಸೃಷ್ಟಿ ಆರೋಪದ ಅಡಿಯಲ್ಲಿ ಮುಂಡಗೋಡು ಪೊಲೀಸ್ ಠಾಣೆಯಲ್ಲಿ ಮತ್ತೊಂದು ಪ್ರಕರಣ ದಾಖಲಾಗಿದೆ. ಹಳೆಯ ಹುಬ್ಬಳ್ಳಿ ಠಾಣೆಯಲ್ಲಿ ದಾಖಲಾದ ಅಪಹರಣ ಮತ್ತು ಜೀವ ಬೆದರಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗಾಯತ್ರಿ ವಕೀಲರ ಸಮ್ಮುಖದಲ್ಲಿ ವಿಚಾರಣೆಗೆ ಹಾಜರಾಗಿದ್ರು. ಮೂರು ಗಂಟೆಗಳ ಕಾಲ ವಿಚಾರಣೆ ನಡೆದಿದ್ದು, ಗಾಯತ್ರಿ ತನ್ನ ಹೇಳಿಕೆಯನ್ನ ಪೊಲೀಸರ ಮುಂದೆ ದಾಖಲಿಸಿದ್ದಾಳೆ. ನನ್ನ ಪಾಲಕರು ಸುಳ್ಳು ಹೇಳುತ್ತಿದ್ದಾರೆ, ನನಗೆ ಯಾರ ಒತ್ತಡವೂ ಇಲ್ಲ, ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಜೀವ ಬೆದರಿಕೆ ಬರುತ್ತಿದೆ, ಪೊಲೀಸರು ರಕ್ಷಣೆ ನೀಡಬೇಕೆಂದು ಮಾಧ್ಯಮಗಳಿಗೆ ತಿಳಿಸಿದ್ದಾಳೆ.
ಏನು ಸುದ್ದಿ ಕೇಳಿ ಬರತ್ತಲ್ಲ ಅದೆಲ್ಲ ಸುಳ್ಳು ಸುದ್ದಿ. ನಾ ಸ್ವ ಇಚ್ಛೆಯಿಂದ ಮದ್ವೆ ಆಗೇನಿ, ನಾವಿಬ್ರು ಪ್ರೀತಿಸಿ ಮದ್ವೆ ಆಗೇವಿ ಎರಡೂವರೆ ವರ್ಷ. ಆಮೇಲೆ ಇದೇನೇನೋ ಸುಳ್ಳು ಸುದ್ದಿ ಹೇಳಾತಾರ, ಕಿಡ್ನಾಪ್ ಮಾಡ್ಕೊಂಡು ಹೋಗ್ಯಾರ, ಆಮೇಲೆ ತಂದೆ ತಾಯಿಗೆ ಜೀವ ಬೆದರಿಕೆ ಹಾಕ್ಯಾರ ಅಂತೆಲ್ಲ ಸುಳ್ಳು ಸುದ್ದಿ ಹೇಳ್ಯಾರ. ಅದಕ್ಕೆಲ್ಲ ನಾ ಸ್ಟೇಟ್ಮೆಂಟ್ ಕೊಟ್ಟೀನಿ ಸ್ಟೇಷನಿಗೆ ಬಂದು. ಅಂದರೂ ಪೊಲೀಸರು ವಾಪಸ್ ವಾಪಸ್ ಕರೆದ ಕಿರಿಕಿರಿ ಮಾಡ್ತಾರೆ. ಯಾಕೆ ನನಗೂ ತಿಳಿವಲ್ದು. ನಾ ಒಂದು ಒಮ್ಮೆ ಕ್ಲಿಯರಾಗಿ ಸ್ಟೇಟ್ಮೆಂಟ್ ಕೊಟ್ಬಿಟ್ಟೇನಿ ನಾನು, ಪ್ರೀತಿಸಿ ಮದುವೆ ಆಗೇವ್ರಿ ಅಂತಂದು.
ಆಮೇಲೆ ನಾವು ಸ್ವಇಚ್ಛೆಯಿಂದ ಆಗಿ ನಂಗೆ ಯಾರು ಫೋರ್ಸ್ಬಲ್, ಯಾರು ಮೈಂಡ್ ವಾಶ್ ಏನು ಮಾಡಿಲ್ಲ. ನಮ್ಮ ಕಲಾವಿದ್ರ ನಡಕ ಜಾತಿ ತಗೊಂಬರತ್ತಾರ ಬರೇ. ಯಾಕಂತ ತಿಳಿಯೋದು ಇಷ್ಟೆಲ್ಲ ಸುದ್ದಿ.
ಮೇಡಮ್, ಮದಿ ಮದುವೆ ಯಾವಾಗ ಆದ್ರಿ?
ಜೂನ್ ಫೈವ್ ಆಗಿ.
ಮತ್ತೆ ಈಗ ಯಾಕೆ ಇಶ್ಯೂ ಮುನ್ನೆಲೆ ಬಂತಿದೆ ಏನ್ರಿ?
ಅದು ಗೊತ್ತಿಲ್ರಿ ಸರ್. ಮೂರ್ ತಿಂಗಳ ತನಕ ನಮ್ಮ ಅವ್ವ ನಮ್ಮಪ್ಪ ಮನೆಗೆ ಹೋಗೋದು ಬರೋದು ಅದೇನ್ರಿ, ನಾನು ಎಲ್ಲ ಹೊಂದ್ಕೊಂಡಿದ್ವಿ, ನಾವು ಫೋನ್ಯಾಗೂ ಮಾತಾಡ್ಕೊಂತ ಇದ್ವಿ. ಈಗ ರೀಸೆಂಟ್ ಆಗ ಟೂ ಡೇಸ್ ಆತ ನಮ್ಮ ಅವ್ವ ನಮ್ಮಪ್ಪ ಯಾಕೆ ಈ ಪರಿ ಹಿಂಗ್ ಮಾಡತ್ತಾರ ನನಗೂ ಗೊತ್ತಿಲ್ರಿ. ಯಾರ ಮೈಂಡ್ ವಾಶ್
ನೀವು ಅಲ್ಲಿಂದ ಒಂದು ಫೋನ್ ಕಾಲ್ ಮಾಡ್ತೀರಿ ನಿಮ್ಮ ಮಾವರಿಗೆ, ಅಲ್ಲಿ ಭಯ ಭಯ ಪಡ್ಕೊಂಡ್ ಮಾಡ್ತೀರಿ, ನಮ್ಮ ಅಮ್ಮಗೆ ಹಿಂಗೆ ಹೇಳ್ರಿ, ನಮ್ಮ ಅಪ್ಪಾಜಿಗೆ ಹಿಂಗೆ ಹೇಳ್ರಿ, ನನ್ನ ಮರ್ಯಾದೆ ಕಳೀತೀರ ಅಂತ.
ಅದ್ ನಂದೇ ಅದ್ ನಂದೇ ವಾಯ್ಸ್ ಅಂತಂದು ಏನ್ ಗ್ಯಾರಂಟಿ ಸರ್?
ಅದು ಅದು ಅನುಮಾನಕ್ಕೆ.
ಈಗ ನಾ ಒಂದ್ ವಾಯ್ಸ್ ರೆಕಾರ್ಡ್ ಬಿಟ್ಟೆ ಅಂದ್ರೆ ಆ ಕಡೆಯಿಂದ ಯಾರೋ ಎಡಿಟ್ ಮಾಡಿ ಏನೇನ್ ಬಿಡತ್ತಾರ ನನಗೆ ಗೊತ್ತಿಲ್ಲ ಸರ್. ಹಂಗ ಒಂದ್ ಸಾವಿರ ವಿಡಿಯೋಸ್ ಬರ್ತಾವೆ ಸರ್.
ಈಗ ಮತ್ತೆ ನೀವು ಬಿಟ್ಟಿದ್ರೆ ನಿಮ್ಮ ತಾಯಿಯವ್ರದ್ದು ಏನಂತ ಗ್ಯಾರಂಟಿ ಅಂದ್ರೆ ನೀವು ಬಿಟ್ಟಿದ್ರೆ ನಿಮ್ಮ ತಾಯಿಯವ್ರದ್ದು ಗ್ಯಾರಂಟಿ
ಅದ್ ಗ್ಯಾರಂಟಿ ನಾನು ಸೋಷಿಯಲ್ ಮೀಡಿಯಾದ ಇದ್ದದಕ್ಕೆ ನಾ ಗ್ಯಾರಂಟಿ ಅಂತ ಬಿಟ್ಟೇನಿ ಸರ್ ಅದನ್ನ.
ಈಗ ಅದು ನಿಮ್ದು ಆಡಿಯೋ ಅಲ್ಲ?
ಇದು ಇದೆ ಸರ್ ನನ್ನ ಲಾಸ್ಟ್ ಮಾತು ಸರ್. ನಾ ಸ್ವಇಚ್ಛೆಯಿಂದ ಆಗೇನು ಸರ್, ನನ್ನ ಡಿಸಿಷನಿಂದ ನಾನೇ ಬಂದೇನು ಸರ್. ಯಾರು ಫೋರ್ಸಲ್ ಮಾಡಿ, ಯಾರು ಮೈಂಡ್ ವಾಶ್ ಮಾಡಿಲ್ಲ, ಯಾರು ಜೀವ ಬೆದರಿಕೆ ಹಾಕಿಲ್ಲ, ಯಾರು ನನ್ನ ಕಿಡ್ನಾಪು ಮಾಡಿಲ್ಲ, ಏನೂ ಇಲ್ಲ. ನಾ ಸ್ವಇಚ್ಛೆಯಿಂದ ಬಂದೇನಿ, ನನ್ನ ಸ್ವಂತ ಬುದ್ಧಿಯಿಂದ ಬಂದೇನಿ, ಯಾರು ಹೇಳ್ಕೊಟ್ಟಿಲ್ಲ, ಏನೂ ಇಲ್ಲ. Thank you.
ತಡ್ರಿ, ತಡ್ರಿ.
ತಂದೆ ತಾಯಿ ಹತ್ರ ಈ ವಿಚಾರ ಡಿಸ್ಕಸ್ ಮಾಡಿದ್ರ ಮದುವೆ
ಯಾವಾಗ ಯಾವಾಗ ಡಿಸ್ಕಷನ್ ಮಾಡಿದ್ರಿ ಮೇಡಮ್ ತಂದೆ ತಾಯಿ ಹತ್ರ? ಯಾವ- ಈ- ಈ- ಈ ಮುಂಚೆ ಡಿಸ್ಕಷನ್ ಮಾಡಿದ್ರ?
ಅದು ಸರ್ ಜೂನ್ ಫೈವ್ ಮದುವೆ ಆಗೈತಲ್ಲ ಸರ್, ಜೂನ್ ಫೈವ್ ಅಂದ್ರೆ ಒನ್ ವೀಕ್ ಬಿಫೋರ್ ಮಾತಾಡಿದ್ರು ಸರ್.
ಏನಂದಿದ್ರು?
ಅದೇ ಹಾಂ ಸರ್.
ಒಪ್ಕೊಂಡಿದ್ರ ಮದುವೆಗೆ?
ಇವಾಗ ಅಂದ್ರೆ ಸರ್ ಈಗ ಜೂನ್ ಫೈವ್ ನಾವು ರಿಜಿಸ್ಟರ್ ಮ್ಯಾರೇಜ್ ಆಗಿಂದ ಅದೆಲ್ಲ ಒಪ್ಕೊಂಡು ಫೋನಾಗ ಮಾತಾಡ್ಕೊಂತಾನೆ ಇದ್ವಿ.
ಈಗೇನು ಮೇಡಮ್ ವಾಪಸ್ ಈಗ ನಿಮ್ಮ ಗಂಡನ ಮನೆಗೆ ಹೋಗ್ತೀರಾ, ಸಾಂತ್ವನ ಕೇಂದ್ರಕ್ಕೆ ಹೋಗ್ತೀರಾ?
ಗಂಡನ ಮನೆಗೆ ಹೋಗ್ತೇನೆ ಸರ್ ನಾ.
ರಿಜಿಸ್ಟರ್ ಮ್ಯಾರೇಜ್ ಆಗುವಾಗ ಫೇಕ್ ಡಾಕ್ಯುಮೆಂಟ್ ಕೊಟ್ಟರು ಅಡ್ರೆಸ್ ಅಂತಾರೆ, ಅದ್ಯಾಕೆ?
ಮುಂಡಗೋಡದ ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟರು.
ಅದೇ ಸರ್ ಏನು ಹೇಳತ್ತೀನಿ ಸರ್ ನಾ ಈಗ ಅದಕ್ಕೆ ಅಂದ್ರೆ ಕ್ಲಿಯರ್ ಆಗಿ ಹೇಳಿದೆ ಸರ್. ಈಗ ಟೂ ಡೇಸ್ ಇಂದ ಏನೇನು news ಬರತ್ತವಲ್ಲ ಸರ್, ಅದೆಲ್ಲ ಫೇಕ್. ಏನೇನೋ ಈ ಕಿಡ್ನಾಪ್ ಅಂತಂದ್ರೆ ಅಪಹರಣ, ಆಮೇಲೆ ಫೇಕ್ news, ಮತ್ತೆ ಏನೇನು ಫೇಕ್ ಡಾಕ್ಯುಮೆಂಟ್ಸ್ ಹೇಳತ್ತಾರ ಸರ್. ನಾವು ಶೂಟಿಗೆಲ್ಲ ಮುಂಡಗೋಡ್ ಹೋಗಿದ್ದಿಂದ ಯೂಟ್ಯೂಬ್ದಾಗ ನೋಡಿದ್ರೆ ನಿಮ್ಗೆ ಗೊತ್ತಾಕೈತ್ರಿ ಸರ್.
ಮೇಡಮ್, ಇಲ್ಲಿ ಯಾಕೆ ಧಾರವಾಡ ಜಿಲ್ಲೆ ಒಳಗೆ ಸಬ್ ರಿಜಿಸ್ಟರ್ ಆಫೀಸ್ ಇರಲಿಲ್ಲ ಅಥವಾ ಮುಂಡಗೋಡದಾಗ ಬೇಕಂತ ಆದ್ರೆ ಯಾಕೆ ಮುಂಡಗೋಡದಾಗ ರಿಜಿಸ್ಟರ್
ಅಲ್ಲಿ ಶೂಟಿಗೆ ಹೋಗೋದು ಬರೋದು ಇತ್ರಿ ಸರ್. ನಾವು ಅಲ್ಲಿ ಶೂಟ್ ಎಲ್ಲ ಮಾಡಿ
ಅಲ್ಲ ನಿಮ್ಗ ನೀವು ಮೇಡಮ್ ನೀವು ಇರೋದೆಲ್ಲ ಹುಬ್ಬಳ್ಳಿ ಧಾರವಾಡನಾಗ.
ಈಗ ಅಲ್ಲೇ ಆಗ್ಬೇಕು ಇಲ್ಲೇ ಆಗ್ಬೇಕು ಅಂತ ಏನ್ ರೂಲ್ಸ್ ಇಲ್ಲ ಸರ್. ಸೊ ನಾವ್ ಅಲ್ಲಿ ಶೂಟ್ ಹೋಗೋದು ಬರೋದು ಇದ್ರ ಕಾರಣ ನಾವ್ ಅಲ್ಲೇ ಆಗ್ಬೇಕಾಗ್ತದೆ. ಇಲ್ಲೇ ಆಗ್ಬೇಕು ಅಲ್ಲೇ ಆಗ್ಬೇಕಂತ.
ಈಗ ಗಾಯತ್ರಿ ಅವ್ರೆ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹಾಕ್ತೀರಿ, ನಿಮಗೆ ಕಾಮೆಂಟ್ಗಳಲ್ಲಿ ಜೀವ ಬೆದರಿಕೆ ಬರ್ತಾ ಇದೆ, ಸೊ ಅದಕ್ಕೇನಾದ್ರೂ ಕಂಪ್ಲೇಂಟ್ ಕೊಡ್ತಾರೆ?
ಅದು ಪೊಲೀಸ್ ವತಿಯಿಂದ ನಂಗೆ ಪ್ರೊಟೆಕ್ಷನ್ ಬೇಕಂತ ಕೇಳ್ಕೊತೀನಿ ಸರ್. ನಾನು ಅದು ಸ್ಟೇಟ್ಮೆಂಟ್
ವಿಡಿಯೋ ಮಾಡ್ತಾ ಇದ್ರಲ್ಲ, ಅವ್ರ ಬಗ್ಗೆ ಏನ್ ಮೇನ್ ಮಾಡ್ತಾ ಇದ್ರು?
ಸರ್ ಹಂಗೆ ಮಾಡ್ಕೊಂತ ಹೋಗ್ತಾರೆ ಸರ್, ಅವರೆಲ್ಲ ಆನ್ಸರ್ ಕೊಟ್ಕೊಂತ ಕುಂದ್ರಕ.
ಜೀವ ಬೆದರಿಕೆ ಇದೆಯಾ ನಿಮಗೆ ಬೇರೆ ಯಾರ ಕಡೆಯಿಂದಾದ್ರೂ?
ಅದು ಇದೇ ಸರ್ ನಾ ಸ್ಟೇಟ್ಮೆಂಟ್ ಕೊಟ್ಟೇನಿ ಸರ್ ನಾ ಪೊಲೀಸ್ ಸ್ಟೇಷನ್ ಇಂದ.
ಯಾರಿಂದ ಇದೆ?
ಅಲ್ಲ ಮೇಡಮ್, ನೀವು ಪೊಲೀಸರು ಕಿರಿಕಿರಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ಯಾವ ರೀತಿ?
ಹೇಳ್ತಿರುವಂತ ಸ್ಟೇಟ್ಮೆಂಟ್ ಸುಳ್ಳು.
ಹಾಂ ಸರ್.
ನಿಮ್ಮ ತಂದೆ ತಾಯಿ ಸುಳ್ಳು.
ನಿಮ್ಮ ತಂದೆ ತಾಯಿ ಹೇಳಿಕೆನೇ ಸುಳ್ಳು.
ಅಲ್ಲ ಮೇಡಮ್, ಈಗ
ಈ ಕಿಡ್ನಾಪ್ ಮಾಡ್ಯಾರ, ಆಮೇಲೆ ಫೋರ್ಸಬಲಿ ಕರ್ಕೊಂಡು ಹೋಗ್ಯಾರ ಅನ್ನೋದೆಲ್ಲ ಸುಳ್ಳು.
ಲೋಗೋ ಡೌನ್ ಮಾಡ್ರಿ.
ವಿಚಾರಣೆ ವೇಳೆ ಠಾಣೆ ಮುಂದೆ ಹಿಂದೂಪರ ಸಂಘಟನೆಗಳು ದೊಡ್ಡ ಹೈಡ್ರಾಮಾವನ್ನೇ ಸೃಷ್ಟಿಸಿದ್ರು. ಈ ವೇಳೆ ಪೊಲೀಸರು ಗಾಯತ್ರಿಯನ್ನ ಮಹಿಳಾ ಅಭಿವೃದ್ಧಿ ಅಧಿಕಾರಿಗಳ ಸಮ್ಮುಖದಲ್ಲಿ ಧಾರವಾಡ ಸಾಂತ್ವನ ಕೇಂದ್ರಕ್ಕೆ ಕಳಿಸಿಕೊಟ್ಟಿದ್ದಾರೆ.
ಇದರ ಜೊತೆಗೆ ಮುಂಡಗೋಡು ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲೂ ಗಲಾಟೆ ನಡೆದಿದ್ದು, ನಿಯಮ ಮೀರಿ ವಿವಾಹ ನೋಂದಣಿ ಮಾಡಲಾಗಿದೆ ಎಂದು ಸಂಘಟನೆಗಳು ಮತ್ತು ಗಾಯತ್ರಿಯ ತಾಯಿ ಆರೋಪ ಮಾಡಿದ್ರು. ಆದ್ರೆ ಅಧಿಕಾರಿಗಳು ಆರೋಪವನ್ನ ತಳ್ಳಿ ಹಾಕಿದ್ದಾರೆ. ಒಟ್ಟಿನಲ್ಲಿ ಯಾರಿಗೂ ತಿಳಿಸದೆ ನಡೆದ ಮುಕುಳೆಪ್ಪ ಮತ್ತು ಗಾಯತ್ರಿ ಮದುವೆ ಈಗ ಬೀದಿ ಜಗಳಕ್ಕೆ ಕಾರಣವಾಗಿದೆ. ಎರಡು ಪ್ರತ್ಯೇಕ ಪ್ರಕರಣಗಳು ಮುಕುಳೆಪ್ಪನ ಮೇಲೆ ದಾಖಲಾಗಿದ್ದು, ಆತ ಎಲ್ಲಿ ಕಾಣದಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಗಾಯತ್ರಿಯನ್ನ ಸುರಕ್ಷಿತವಾಗಿ ಧಾರವಾಡ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಕಳುಹಿಸಲಾಗಿದೆ.
ನಮ್ಮ ಮಗಳಿಗೆ ಅನ್ಯಾಯ ಅನ್ಯಾಯ ಆಗಿದ್ದಕ್ಕೆ ನಾನು ನಮ್ಮ ಮಗಳು ಬೇಕಂತ ನಾನು ಇದು ಮಾಡ್ಕೊತಾನೆ ಅಷ್ಟೇ. ನಾವು ಇಲ್ಲಿ ಮಟ್ಟ ಇಪ್ಪತ್ತು ವರ್ಷಗಳಲ್ಲಿ ಜೋಪಾನ ಮಾಡಿ ಇದು ಮಾಡಿ ಸಣ್ಣಂದಿರ್ತ ಕಷ್ಟಪಟ್ಟು ಆಕೆ ಜೋಪಾನ ಮಾಡಿ ಕಲಿಸಿ ಮಾಡಿ ಅದು ದೊಡ್ಡರ ಮಾಡಿದ್ವಿ ರೀ.
ಹ್ಞೂ ಹ್ಞೂ
ಈ ದೊಡ್ಡರ ಮಾಡಿದ್ದಕ್ಕೆ ನಾವು ಹಿಂಗಾಗಿದ್ದಕ್ಕೆ ನಮಗೆ ಭಾಳ ನಮ್ಮ ಸಮಾಜ ಜನ ನನಗೆ ಇದು ಮಾ ಎಲ್ಲರೂ ಕೂಡಿ ನಮ್ಗೆ ನಮ್ಮ ಮಗಳು ತೊಂಬಂದು ಕೊಡ್ಬೇಕಂತ ಸಮಾಜ ಕೇಳ್ಕೊಂತ ಸರ್. ನಾ
ಇವತ್ತು ಹೇಳಿದ್ರೆ ನಮ್ಮ ಮುಂದೆ ನಾನು ಸ್ವ ಇಚ್ಛೆಯಿಂದ ಮದುವೆ ಆಗಿನಿ, ಯಾರು ಒತ್ತಡ ಇಲ್ಲ ಅಂತ ಹೇಳ್ಯಾಳ.
ಆಯ್ತು, ನಮಗೆ ಗೊತ್ತಿಲ್ಲ ರೀ ಅದು, ನಮಗೇನು ಹೇಳಿಲ್ರಿ.
ಹ್ಞೂ ಹ್ಞೂ
ನಾವು ಬುದ್ಧಿಗಾನ ಹೇಳಿದ್ರು ಆಕಿಗೆ ಮೊದಲ ಹೇಳೋಕ್ಕಾಗಿಲ್ಲ, ಹಿಂಗೆ ಮಾಡ್ಕೊಂಡು ಹೋಗ್ಯಾಳ್ರಿ.
ಹ್ಞೂ ಈಗ ನನಗೆ ನಮ್ಮ ನಮ್ಮ ತಂದೆ ತಾಯಿನ ಸಪೋರ್ಟ್ ಮಾಡ್ಯಾರ ಮದುವೆ ಆಗಕ್ಕೆ, ಬಂಗಾರ ಸಿಗ ರೊಕ್ಕದ ಅವಶ್ಯಕ ಅಂತ ಹೇಳ್ಯಾಳ.
ನಮ್ಮ ಮದುವೆಗೆ ಕೇಳಿದ್ರು ನಾವು ಕೊಡೋದಿಲ್ಲ ಅಂತ ಮಾತು ಕೊಟ್ಟೇವ್ರಿ.
ಹ್ಞೂ
ಕೇಳಿದ್ರು ನಾವು ಕೊಡೋದಿಲ್ಲ, ನೀವು ಕೊಟ್ಟಲ್ಲಿ ಮಾಡ್ಕೊಂತಾರೆ ಬಂದು ಮಾತು ಕೊಟ್ಟಾರ್ರಿ.
ಹ್ಞೂ ಹ್ಞೂ
ಆ ಉದ್ದೇಶಕ್ಕಾಗಿ ನನಗೆ ಭಾಳ ಅವಮಾನ ಆಗೈತೆ ರೀ. ನಮ್ಗೆ ಮಂದ್ಯಾಗ ಅಡ್ಡಾಡೋಕ್ಕಾಗವಲ್ಲ, ಇಷ್ಟು ನನಗೆ ಭಾಳ ಅಸಹ್ಯ ಪದ್ಧತಿ ಆಗೈತೆ ರೀ.
ಹ್ಞೂ
ಹಿಂಗಾಗಿ ನನಗೆ ಸಮಾಜ ಒಳಗೆ ನನಗೆ ಇರೋದು ಕಷ್ಟ ಆಗೈತೆ ರೀ. ಅದಕ್ಕೆ ನಮ್ಮ ಮಗಳು ನನಗೆ ಬೇಕಂತ ನಾನು ಬೇಡ್ಕೊತಾನೆ ಅಷ್ಟೇ ರೀ.
ಅಲ್ಲ, ಮತ್ತು ನೀವು ನೆಕ್ಲೆಸು ಬಂಗಾರ ಸಾಮಾನು ಸಲುವಾಗಿಲ್ಲ ತೋಡಿ ಏನು ಕೊಟ್ಟಾರಂತೆಲ್ಲ ಕೇಳಿದ್ರಂತ, ಬಂಗಾರದ ಕೊಡೋ ಸಂಧಾನ ಇಲ್ಲ ಅಂತ ಕೇಳಿದ್ರಂತ.
ನಾ ನಾವು ಸಹಜ ಈಗ ನಾವು ಆಕೆ ಹೋಗಿಂದ ಅಂದ ಅಂದಾಳ್ರಿ ಅವನ್ನ, ನೀ ಏನು ಕುರುಪೈತೆ ಅಂತ ಹೇಳಿ ನಮ್ಮ ಮನೆಯವ್ರು ಕೇಳ್ಯಾರ್ರಿ, ನಮ್ಮ ಅವ್ರ ತಾಯಿಯವ್ರು ಕೇಳಿದ್ದಕ್ಕೆ ಈಗ ಅದನ್ನು ಕೊಡ್ಸ ಇದನ್ನು ಕೊಡ್ಸ ಅಂತ ಹೇ ಅಂದಾಳ್ರಿ ಆಕೆಲ್ಲಿ ಅವ.
ಹ್ಞೂ ಹ್ಞೂ
ಅದನ್ನು ಅದನ್ನು ಕಣ್ಣಾಗ ನೋಡಿಲ್ಲ ನಾವು, ನಮ್ಗೆ ಗೊತ್ತೂ ಇಲ್ಲ ಅದು.
ಹ್ಞೂ ನೀವು ಮಾತಾಡಲಿ ಏನು?
ನಾ ಮಾತಾಡಿಲ್ಲ ರೀ, ನನಗಾಗಿ ಕಾಂಟ್ಯಾಕ್ಟ್ ಆಗಿಲ್ಲ ರೀ.
ಹಾಂ,
ನಮ್ಮ ಮನೆಯವ್ರು ಮಾತಾಡಿದ್ರು ಅಷ್ಟೇ ರೀ.
ಮತ್ತು ನಿಮ್ಮ ಅಳಿಯನ ಜೊತೆ ಮಾತಾಡ್ಯಾಳ, ಏನೇನು ಮಾತಾಡ್ಯಾಳ?
ಅದನ್ನು ನಮ್ಮ ಮಳ್ಯಾಗ ಕೂಡ ಮಾತಾಡಿದ್ರಿ, ಅದು ನಮ್ಮ ಮಳ್ಯಾಗ ಗೊತ್ತು ರೀ. ಅದು ನಾ ಅದು ನನಗೆ
ನಾವು ಹೋಗಿ ನಮ್ಮ ಅಪ್ಪ ನಮ್ಮವ್ವ ಹೇಳು, ಏನು ಮುಂದುವರ್ಸ್ಬೇಡ ಅಂತೇಳು, ಅಷ್ಟಕ್ಕೆ ಮುಗಿಸು ಅಂತೇಳಿ ಹೇಳಂತಲ್ಲ,
ಹಾಂ ಆಕಿನ ಅಂದಾಳಂತ್ರಿ ಫೋನ್ಯಾಗ ನಮ್ಮ ಮಳ್ಯಾನು ಅಂದ್ರಿ.
ಏನೇನಂತ?
ಇಲ್ಲ ನಮ್ಮ ನಮ್ಮ ಅಪ್ಪಾಗ ಅವಾಗ ಹೇಳಮ್ಮವ, ಅದು ಮುಂದುವರ್ಸಿದ್ರೆ ನಂದು ನನ್ನ ಲೈಫ್ ಹಾಳಾಕೈತಿ, ಹಂಗಾಕೈತಿ ಅಂತೇಳಿ ಅವಾಗೇನೋ ಅಂದಾಳಂತ್ರಿ. ಅವ ಹೇಳಿಂದ ಗೊತ್ತಷ್ಟೇ ನನಗೆ ರೀ.
ಈಗ ಅದೇ. ಹ್ಞೂ ಈಗ ನೀ ಯಾವುದೇ ಕಾರಣಕ್ಕೂ ನಿಮ್ಮ ಮಗಳು ನಿಮ್ಗೆ ಬೇಕು.
ನಮ್ಮ ಮಗಳು ನನಗೆ ಬೇಕಂತ ನಾನು ಇಷ್ಟು ಈ ಎಲ್ಲ ಜನರು ಇಷ್ಟು ಬೆಂಬಲ ಇದೀರಿ, ಎಲ್ಲರಿಗೆ ಸಮ ಎಲ್ಲರಿಗೆ ಒಳ್ಳೇದಾಗಬೇಕಲ್ಲ, ಒಳ್ಳೇದಾಗಬೇಕು ಎಲ್ಲರೂ ಮಾಡತ್ತಾರ ರೀ.
ಹ್ಞೂ ಯಾವ ಹ್ಞೂ ಹ್ಞೂ
ಅದಕ್ಕೆ ಅವು ಕಠಿಣ ಕೈ ಹಾಕ್ಸಿ ಸುಮ್ಮನೆ ಕುಂದ್ರದು ಅನ್ನೋಂಥ ನಂದು ಭಾವನೆ ರೀ.
ಯಾವುದೇ ಒತ್ತಡಕ್ಕೂ ಮಣಿದಿಲ್ಲ ನೀವು.
ಇಲ್ಲ ರೀ,
ಹಾಂ, ನೀವು ಎಲ್ಲ ಇವ್ರ ಜೊತೆ ನಿಮ್ಮ ಜೊತೆ ನೀವು ಹೋರಾಟ ಮಾಡ್ತೀರಿ. ನಿಮ್ಮ ಮಗಳು ನಿಮ್ಮ ಮನೆಗೆ ಬರ್ತಾನೆ ಬಿಡೋಂಗಿಲ್ಲ.
ನಮ್ಮ ಮಗಳು ಬರ್ಬೇಕು, ನಮ್ಮ ಮಗಳು ಬೇಕಂತ ನಾನು ಹೇಳಿದ್ದು, ಮತ್ತೇನಿಲ್ಲ ರೀ.
ಹಾಂ, ನಿಮ್ ನಿಮಗೇನಾದ್ರು ಅಕಸ್ಮಾತ್ ಏನಾದರೂ ಹೆದರಿಕೆ ಬೆದರಿಕೆ ಏನಾದ್ರು ಇದೆಯಾ?
ನಮಗೇನು ಹೆದರಿಕೆ ಅನ್ನೋಕೆ ಹೆದರಿಕೆ ಅನ್ನೋಕೆ ಏನೈತ್ರಿ, ಅದು ಅದ್ರ ಉದ್ದೇಶಕ್ಕೆ ನಾವು ಹೆದರಿ ನಾವು ಬಿಟ್ಟಿದ್ರು ಮೊದಲು ರೀ.
ಹಾಂ.
ಈಗ ನಾವು ಮೊದಲು ಅವಾಗ ಕೊಟ್ಬಿಡ್ತಿದ್ದೆ ರೀ, ಕಮ್ಮಿ ಕೊಡ್ಬೇಕಾದ್ರೆ ಅವಾಗ ಕೊಟ್ಟಿದ್ದೆ.
ಹ್ಞೂ.
ನಾವು ಭಯ ಕಂಜಿ ಹೆದರಿ ಹೋಗ್ಬಿಡು ಅಂತೇಳಿ ನಾನು ಹೊಟ್ಟೆ ತುಂಬ್ಕೊಂಡು ಸುಮ್ಮ ಕೂತಿದ್ದೆ ರೀ. ಈಗ ಜನರು ಜನರು ಬಂದು ನಮ್ಗೆ ಹಿಂಗೆ ಯಾಕೆ ಮಾಡ್ಕೊಂಡ್ರಿ ನೀವು ಅದನ್ನು ಹೇಳೋಕೆ ಅಂತ ಅಂದಿದ್ದ ಸಂಬಂಧ ಈ ಇಲ್ಲಿ ಬಂದಿದ್ರಿ.
ಹ್ಞೂ.
ಈಗ
ಆಕೆ ಹೇಳ್ತಾಳ ನನಗೆ ಜೀವ ಬೆದರಿಕೆ ಐತಿ, ಪೊಲೀಸರ ಬದ ಶ ಭದ್ರತೆ ಬೇಕಂತ ಹೇಳಲ್ಲ. ನೀವೇನು ಭದ್ರತೆ ಏನು ಆಕೆ ಯಾಕೆ ಈ ರೀತಿ ಹೇಳ್ತಾಳ ಅಂತ?
ಅದರ ಏನು ಭಯ ಇರ್ಬೇಕು, ಅದಕ್ಕೆ ಅಂದಿರ್ಬೇಕು. ನಮ್ಮ ಸಮಾಜ ಐತಲ್ಲ, ನಮ್ಮ ಮಂದಿ ಐತಲ್ಲ, ನಮ್ಮ ಹಿಂದೂ ಮಂದಿ ಐತಲ್ಲ, ನಮ್ಗೆ ಹಿಂದೂ ಮಂದಿ ನನಗೆ ಬೆಂಬಲ ಐತಪ್ಪ ಅಂತಂದ್ರೆ ಅದಕ್ಕೆ ನಾನು ಮಾತು ಕೊಟ್ಟಿದ್ದೆ ರೀ.
ಹ್ಞೂ. ಹ್ಞೂ. ಅಲ್ಲ, ನೀವು ನೀವು ಭದ್ರತೆ ಕೇಳ್ತೀರಿ, ನಿಮಗೇನಾದ್ರು ಜೀವಕ್ಕಪಾಯ ಏನಾದರೂ?
ನಮಗೇನು ಅಪಾಯ ಅನ್ನೋಕೆ ಏನೈತೆ, ಅಪಾಯ ಅನ್ನೋದು ನಾವು ಹೆದರೇ ಬಿಟ್ಟಿದ್ರಿ ಇಲ್ಲಿ ಮಟ್ಟ.
ಹ್ಞೂ.
ನಾ ಹೆದರಿ ನನ್ನ ಜೀವನಕ್ಕೆ ನಮ್ಮ ನಮ್ಮಂತ ನಮ್ಮ ಕುಟುಂಬಕ್ಕೆ ಏನಾಗಬಾರ್ದಲ್ಲ
ಹ್ಞೂ.
ಹೋಗ್ಲಿ ಅಂತೇಳಿ ನಾನು ಅದು ಸುಮ್ಮ ಬಿಟ್ಟಿದ್ದೆ ಆಕೆ ಅವಾಗ.
ಹ್ಞೂ.
ಈಗ ನನಗೆ ಏನಾಗ್ಬಿಟ್ಟೈತೆ ಅಂದ್ರೆ ಭಾಳ ನನಗೆ ಜನರ ಮುಂದೆ ಅಡ್ಡಾಡೋಕ್ಕಾಗಲ್ಲ, ಆಗವಲ್ಲ ನಂಗೆ. ಈಗ ನಾಲ್ಕೈದು ದಿನ ಆಯ್ತು ಈಗ ಅಷ್ಟು ಅಸಹ್ಯ ಪದ್ಧತಿ ಆಗೈತೆ ನನಗೆ.
ಹ್ಞೂ.
ನಾವು ಕೂಲಿ ಮಾಡ್ಕೊಂಡು ತಿನ್ನೋರು, ದೊಡ್ಡ ಪಗಾರದಾರಲ್ಲ, ಅಷ್ಟು ಪಗಾರದಾಗ ಈಗಿನ ಇಪ್ಪತ್ತು ವರ್ಷ ಕಲಿಸಿ ಮಾಡಿ ಎಲ್ಲ ಓದಿಸಿ ಮಾಡಿ ಎಲ್ಲ ಮಾಡೈತ್ರಿ.
ಹ್ಞೂ. ಹ್ಞೂ.
ಅದು ನಮಗೆ ಕಷ್ಟ ಆಗೋದಿಲ್ಲ ತಾಯಿ ತಂದೆಗೆ. ತಾಯಿ ತಂದೆ ಯಾರ ಮಕ್ಳು ಬೇಡಾಗಿರ್ತಾರೆ, ಹಿಂಗೆ ಮಾಡಂತ ಹೇಳ್ತಾರೆ. ನಮ್ಮ ಮಗಳು ಬೆಳಿಲ್ಲ ಮನ್ಯಾಗ ಇದ್ದಂತೇಳಿ ನಾವು ಬೆಳೆಸ್ತೇವೆ, ಯಾರಾದ್ರೂ ಬೆಳೀಲಿ ಚಲೋ ಇಲ್ಲ ಅಂತೇಳಿ ಈ ಥರ ಮಾಡ್ತಾರೆ ಅನ್ನೋದು ಯಾರಿಗೆ ಗೊತ್ತಿರಪ್ಪ, ಭಗವಂತ ಗೊತ್ತದ.
ಬರ್ರಿ.
ಇದೇ ತಿಂಗಳು ಇಪ್ಪತ್ತನೇ ತಾರೀಕು ನಮ್ಮ ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಹಳೆಯ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು.
ಕಾಣಂಗಿಲ್ಲ, ಇಂಡಿಯಾ ಟುಡೇ ಕಾಣಂಗಿಲ್ಲ ಲೋಗೋ.
ಅದರಲ್ಲಿ ಗಾಯತ್ರಿ ಅನ್ನುವಂಥ ಒಂದು ಹೆಣ್ಮಗಳು, ಅವರ ಪೋಷಕರು ಬಂದ್ಬಿಟ್ಟು ನನ್ನ ಮಗಳನ್ನು ಖ್ವಾಜಾ ಶಿರಹಟ್ಟಿ ಅನ್ನುವಂಥ ಒಬ್ಬ ವ್ಯಕ್ತಿ ಮದುವೆ ಮಾಡ್ಕೊತೀನಿ ಅಂತಂದು ಬಲವಂತವಾಗಿ ಒತ್ತಾಯಪೂರ್ವಕವಾಗಿ ಓಡಿಸ್ಕೊಂಡು ಹೋಗಿದ್ದಾನೆ. ಮತ್ತು ಅವರು ಮದುವೆ ಆಗಿರೋದ್ರ ಬಗ್ಗೆ ನಮಗೆ ಮಾಹಿತಿ ತಿಳಿದು ಬಂದಿದೆ. ಹಾಗಾಗಿ ನಮ್ಮ ಮಗಳ ಇಚ್ಛೆಯ ವಿರುದ್ಧ ಮತ್ತು ಬಲವಂತವಾಗಿ ಅಪಹರಣ ಮಾಡ್ಕೊಂಡೋಗಿ ಮದುವೆ ಮಾಡ್ಕೊಂಡಿದ್ದಾನೆ, ನಮ್ಮ ಮಗಳನ್ನು ನಮ್ಮ ಕಸ್ಟಡಿ ಕೊಡಿಸಿ ಅಂತಂದು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದರು. ಸೊ ಇದೊಂದು ಗಂಭೀರ ಪ್ರಕರಣ. ಯಾಕಂದರೆ ಒಂದು ಯುವತಿಯನ್ನು ಅಪಹರಣ ಮಾಡ್ಕೊಂಡೋಗಿ ಮದುವೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಭಾಳ ಗಂಭೀರ ವಿಷಯ ಆಗುತ್ತೆ. ಅದರ ಹಿನ್ನೆಲೆಯಲ್ಲಿ ಒಂದು ಪ್ರಕರಣವನ್ನು ನಾವು ದಾಖಲು ಮಾಡಿಕೊಂಡು ಆ ಹುಡುಗಿಯನ್ನು ಹುಡುಕುವಂಥದ್ದು ಮತ್ತು ಆರೋಪಿಗಳು ಯಾರಿದ್ದಾರೆ ಅವ್ರನ್ನ ಪತ್ತೆ ಮಾಡುವಂಥ ಒಂದು ಪ್ರಕ್ರಿಯೆ ನಾವು ಚಾಲ್ತಿಯಲ್ಲಿಟ್ಟಿದ್ವಿ. ಈ ಮಧ್ಯ ಇವತ್ತು ವಿದ್ಯಾನಗರ ಪೊಲೀಸ್ ಠಾಣೆಗೆ ಈಕೆ ಗಾಯತ್ರಿ ಜಾಲಿಹಾಳ್ ಏನಿದ್ದಾರೆ, ಇವರು ಇಪ್ಪತ್ತೆರಡು ವರ್ಷ ವಯಸ್ಸಾಗಿದೆ ಅವರಿಗೆ. ಇವರು ತಮ್ಮ ಅಡ್ವೊಕೇಟ್ ಮುಖಾಂತರ ಬಂದು ನಾನು ಸ್ವಇಚ್ಛೆಯಿಂದ ಮದುವೆ ಆಗಿದ್ದೀನಿ ಮತ್ತು ಯಾವುದೇ ಒತ್ತಡ ಇಲ್ಲ, ಮತ್ತು ನಾನು ಜೂನ್ ಐದನೇ ತಾರೀಕು, ಅಂದರೆ ಸುಮಾರು ನಾಲ್ಕೈದು ತಿಂಗಳ ಹಿಂದೆಯೇ ಮದುವೆ ಆಗಿದ್ದೀನಿ. ಮದುವೆ ಆದಮೇಲೆ ನಮ್ಮ ತಾಯಿ ಮನೆಗೂ ಹೋಗಿದ್ದೀನಿ ಮತ್ತು ಇವಾಗ ಸದ್ಯ ನನ್ನ ಗಂಡನ ಮನೇಲಿ ವಾಸ ಮಾಡ್ತಾಯಿದ್ದೀನಿ. ನಮ್ಮ ತಾಯಿ ತಂದೆ ಅವರೆಲ್ಲರಿಗೂ ಈ ವಿಷಯ ಗೊತ್ತಿತ್ತು. ಅವರೆಲ್ಲರದ್ದು ಅನುಮತಿ ತೊಗೊಂಡೇ ಮಾಡ್ಕೊಂಡಿದ್ದೀನಿ ನನ್ನ ಮದುವೆನ. ಈ ಮಧ್ಯ ಈ ಥರ ಸುಳ್ಳು ಆರೋಪಗಳನ್ನು ಮಾಡ್ತಾಯಿದ್ದಾರೆ. ಹಂಗಾಗಿ ಈ ಪ್ರಕರಣದ ಕುರಿತಾಗಿ ನನ್ನ ಹೇಳಿಕೆ ತಗೊಳ್ಳಿ ಮತ್ತು ಇದರಲ್ಲಿ ಯಾವುದೇ ಬಲವಂತ ಆಗಲಿ ಅಪಹರಣ ಆಗಲಿ ಆಗಿಲ್ಲ ಅನ್ನುವಂಥದ್ದು ನನ್ನ ಹೇಳಿಕೆ ತಗೊಳ್ಳಿ ಅಂತ ಬಂದಿದ್ದರು ಥ್ರೂ their advocate. ಅವ್ರ ಹೇಳಿಕೆಯನ್ನು ದಾಖಲಿಸಿದ್ದೀವಿ ಮತ್ತು ಈ ಪ್ರಕರಣದ ತನಿಖೆಯನ್ನು ಮುಂದುವರಿಸ್ತೀವಿ.
ನನಗೆ ಇವತ್ತು ಸಾಯಂಕಾಲ ನಂಗೆ ಫೋನ್ ಬಂತು, ಈ ಮಹಿಳಾ ಆಫೀಸರ್ ಬೇಕು, ಒಂದು ಸ್ಟೇಟ್ಮೆಂಟ್ ತೊಗೊಳೋದದ ಅಂತ ಹೇಳಿ. ಇಲ್ಲಿ ಬಂದಮೇಲೆ ನಾನು ಕೇಳಿದೆ ಇಶ್ಯೂ ಎಲ್ಲ ಇದು ಏನೇನು ಅಂತ ಹೇಳಿ. ನಂಗೆ ಅವ್ರ ಮಾನಸಿಕ ಅಸ್ವಸ್ಥ ಅಂತ ಈ ಸದ್ಯ ಏನು ಅನಿಸಿಲ್ಲ ಸರ್, ನಂಗೆ ಆ ರೀತಿ ಏನು ಅನಿಸ್ಲಿಲ್ಲ.
ಈಗ ಏನು ಹೇಳಿದ್ರು ಮೇಡಮ್ ಅವರು? ಅಲ್ಲಿ ಗಂಡನ ಮನೆಗೆ ಹೋಗ್ತಾ ಇದಾರೆ ಅಥವಾ ಸಾಂತ್ವನ ಕೇಂದ್ರಕ್ಕೆ ಬರೋ?
ಈಗ ಅವರು ಇನ್ನೂ ಹೇಳ್ತಾ ಸ್ವಲ್ಪ ಕನ್ಫ್ಯೂಷನ್ ಆಗಿ ಅದಾರ ಸರ್, ಇನ್ನೂ ಸ್ವಲ್ಪ ಯೋಚನೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಅಂದ್ರೆ ಈಗ ಇನ್ನ ವಿಚಾರ ಮಾಡಿ ಹೇಳ್ತೇನೆ ಅಂತ ಅಂದ್ರೆ ಗಂಡನ ಮನೆಗಂತ ಈಗ ಜಸ್ಟ್ ಹೇಳಿದ್ರು.
ಅದೇ ಹೇಳಿದ್ರು ಆಗಲೇ. ಅದು ಸ್ವಾಂತ್ವ ಸ್ವಾ ಅಂದ್ರೆ ನಿಮ್ಮ ನಮ್ಮ ಇಲಾಖೆಯಿಂದ ಏನೇನಿದೆ ಫೆಸಿಲಿಟಿ ಅಂತ ನಾನು ಹೇಳಿದೆ, ಎಲ್ಲಿ ಹೋಗ್ಬೋದು, ಯಾವ ಥರ ಇದಾವ ಅಂತ ಹೇಳಿ ನಾನು ಯೋಚನೆ ಮಾಡ್ತೀನಿ ಅಂತ ಹೇಳಿದ್ರು ಅವರು. ಮತ್ತು ಈಗ ಹಂಗೆ ಹೇಳಿದಾರೆ ಸರ್. ಅಂದ್ರೆ ಕೌನ್ಸ್ಲಿಂಗ್ ಅಂದ್ರೆ ಫುಲ್ ಅಷ್ಟು ಆಗಿಲ್ಲ ಸರ್, ಅದು ಅಬೌವ್ ಏಯ್ಟೀನೇ ಇದಾರೆ ಅವರು. ಅವು ಸ್ವ ಇಚ್ಛೆಯಿಂದ ಅವ್ರು ಆಗ್ಬೋದು. ಹಂಗೆ ಅಗದಿ ಇದು ಇದ್ರೆ ಮಾನಸಿಕ ಅಸ್ವಸ್ಥ ಹಂಗಿದ್ರೆ ನಾವು ನಮ್ಮ ಇದರಲ್ಲಿ ಕರ್ಕೊಂಡು ಹೋಗಿ ಮಾಡ್ಬೋದು.
ಮೇಡಮ್, ಅವ್ರ ತಾಯಿ ಅವ್ರ ತಾಯಿಯವ್ರನ್ನ ಕರೆದೇನು ಮಾತಾಡೋದು ಚಾನ್ಸ್
ಸಡನ್ ಆಗಿ ಕೌನ್ಸ್ಲಿಂಗ್ ಹಂಗೆ ಎಲ್ಲ ಇಲ್ಲ ಸರ್, ನಾವು ಮಾತಾಡಲ್ಲ. ಇಲ್ಲಿ ಹೇಳಿಕೆ ಕೊಡೋ ಸಂಬಂಧ ವುಮೆನ್ ಆಫೀಸರ್ ಬೇಕು ಅನ್ನೋದಕ್ಕೆ ನಾನು ಬಂದಿದ್ದ ಅಷ್ಟೇ.
ಇವರೇ ಫೈನಲ್, ಇವರೇ
ಇವರೇ ಫೈನಲ್. ಈಗ ಇವತ್ತು ಏನಿಲ್ಲಿ ಫೈನಲ್ ಹೇಳ್ತಾರೆ ಅದು ಫೈನಲ್
ಸ್ಟೇಟ್ಮೆಂಟ್ ಫೈನಲ್ ಅಂತ ಮೇಡಮ್. ಈ ಹುಡುಗಿ ಸ್ಟೇಟ್ಮೆಂಟ್ ಫೈನಲ್ ಅಂತ.
ಹೌದು, ಹುಡುಗಿ ಸ್ಟೇ ಹುಡುಗಿ ಸ್ಟೇಟ್ಮೆಂಟೇ ಫೈನಲ್ ಸರ್. ಮೇಜರ್ ಇದ್ದಾರೆ ಅನ್ನೋದಕ್ಕೆ. ಬಿಲೋ ಏಯ್ಟೀನ್ ಇದ್ದರೆ ನಾವು ಕಮಿಟಿಗೆ ಪ್ರೊಡ್ಯೂಸ್ ಮಾಡಿ ಇದು ಮಾಡ್ತೀವಿ.
ವರದಿ ಕಲ್ಮೇಶ್ ಮಂಡಾಳ್, Salar news, ಹುಬ್ಳಿ, ಧಾರವಾಡ.